ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಕೆಲಸವು ಸಾಗದು ಮುಂದೆ.
ಹೌದ್ವಾ? ಎಲ್ಲ ಆಕತ್ ನಿನ್ ಕೈಲಿ. ನಿನ್ ಕೈಲಿ ಆಗ್ಲದ್ದೇನೈತಿ? ನಾ ಹೇಳಿದ್ದಂದ್ ಬಿಟ್ಟ ಎಲ್ಲ ಮಾಡ್ತಿ. ನಾ ಏನ್ ಮಾಡ್ಬೇಡ ಅಂತಾರಲ್ಲ, ಮುದ್ದಾಮ ಅದನ್ನ ಮಾಡ್ತಿ ನೀನು.
ಅತ್ತಿಯರ, ನಾ ಏನ್ ಮಾಡೀನ್ರಿ ಈಗ? ಎದಕ್ ಬೇಕತ್ತೀರಿ ನೀವು? ನೀವು ಹೇಳಿದ್ ಬಿಟ್ಟು ಏನು ಬ್ಯಾರೆ ಮಾಡೇನ್ರಿ ನಾನು? ಈ ಮನಿಗ್ ಬಂದಾಗಿಂದ ನೀವ್ ಏನ್ ಹೇಳ್ತೀರಲ್ಲ ಅದನ್ನ ಪಾಲಿಸ್ಕೊಂಡು ಅದನ್ನ ಮಾಡ್ಕೊಂಡ ಬಂದೇನ್ರಿ ನಾನು. ನೀವ್ ಹೇಳಿದ್ದ ಮಾತ್ ಒಟ್ಟ ದಾಟಂಗಿಲ್ರಿ ನಾನು. ಆ ಸೀತಾ ಮಾತೆ ಲಕ್ಷ್ಮಣ ಹಾಕಿದ ಲಕ್ಷ್ಮಣ ರೇಖೆ ದಾಟಿರ್ಬೋದ್ರಿ ಅತ್ಯಾರ, ಆದ್ರ ಈ ನಿಮ್ ಸೊಸಿ ನೀವ್ ಹಾಕಿದ ಪಾರಕ್ಕನಗೆರಿ ಎಂದೂ ದಾಟಿಲ್ರಿ ಅತ್ಯಾರ, ದಾಟುದಿಲ್ರಿ.
ಹೌದು ಹೌದು ಹೌದು, ಇಂಥ ಮಾತಿಗೇನ್ ಕಡಿಮೆ ಇಲ್ಲ. ಅದಕ್ಕ ಅದಕ್ಕ ಸೋಗ್ಲಾಡಿ ಅಂತಂದ ನಿನಗ. ನಾ ಹೇಳುದ ಒಂದು, ನೀ ಮಾಡುದ ಒಂದು. ನಾ ಗಣಪನ ಮಾಡಂದ್ರೆ ಅವ್ರ ಅಪ್ಪನ್ ಮಾಡಿರ್ತಿ. ಒಂದು ಮಾತ್ರ ನಾ ಹೇಳು ಕೇಳ್ತೀಯ ನೀನು? ಮತ್ತ ನೀ ಹಾಕಿದ್ಗಿರಿ ದಾಟುದಿಲ್ರಿ ಅತ್ತಿಯಾರಣ ಅಂತ ಸೋಗ್ ಮಾಡ್ತಿ. ಬರೇ ನಾಟಕ ಮಾತಾಡ್ದಂದ್ ಕಲತ್ ಬಿಟ್ಟಾಳ ನೋಡು. ಮಾತಂದ್ರಿಕಿಗೆ ಮನಿ ಮನಿ ಸಿಕ್ಕಂಗಿಕಿಗೆ ಬರೇ ಮಾತು ಮಾತು ಮಾತು. ಒಂದ್ ವಾರ ಇಲ್ಲ ಬಗಸಿಲ್ಲ, ಮಾತಾಡ್ಕೊಂತ ನಿಂತು ಬಿಡ್ತಾಳ. ಹಾಡ್ ಹಾಡಕತ್ತಾಳ ಅಡಿಗೆ ಮನ್ಯಾಗ ನಿಂತ್ಕೊಂಡು.
ಅಲ್ಲ, ನಾ ಈಗ ಏನ್ ಮಾಡೇನಂತ ನಮ್ಮ ಅತ್ತಿ ಬಾಯಿಗೆ ಬಂದಂಗೆ ಬೇದ್ ಹೋದ್ರ ನನ್ನ ಅಂತ ನಾನು. ನನ್ನ ಪಾಡಿಗೆ ನಾ ಹಾಡು ಹಾಡ್ಕೊಂತ ಅಡ್ಗೆ ಮಾಡಕತ್ತಾನಿ, ಅದೇ ತಪ್ಪ. ನಮ್ಮ ಅತ್ತಿಗೆ ಒಟ್ಟ ನನ್ನ ಬಾಯಿ ಕೇಳ್ಸಂಗಿಲ್ಲ ನೋಡು. ನಾ ಬಾಯಿ ತೆಗೆದ್ರ ಸಾಕು ನನ್ನ ಬೈಯಾಕ ಬರ್ತಾರ ಸೋಗ್ಲಾಡಿ ಅಂತ ಹೇಳಿ. ಇನ್ನು ಮ್ಯಾಲ ನಮ್ಮ ಅತ್ತಿ ಮಾತಾಡ್ಸಿರು ಮಾತಾಡುದಿಲ್ಲ ನಾನು. ಈ ಬಾಯಿಗೆ ಅಂಟಿನ ಪಟ್ಟಿ ಹಚ್ಕೊಂಡ್ಬಿಡ್ತಾನೆ. ಅಲ್ಲಲ್ಲ, ಅಂಟಿನ ಪಟ್ಟಿ ಆದ್ರೆ ಕಿತ್ತು ಮಾತಾಡ್ತಾರ ಅವ್ರು. ಹೊಲಿಗೆ ಹೊಲಿಗೆ ಹಾಕೊಂಡ್ಬಿಡ್ತಾನೆ ಮಾತಾಡ್ಲಂಗ. ಅದು ಯಾರು ಕೂಡ ಮಾತಾಡ್ತಾರೋ ಅದು ಹೆಂಗೆ ನನ್ನ ಬೈ ಬೈತಾರ ಇವರು ನೋಡೇ ಬಿಡ್ತಾನೆ ನಾನು. ತಾವು ಒಬ್ರ ಒಬ್ರ ಮಾತಾಡ್ಕೊಂಡು ಹುಚ್ಚರಾಗಿರ್ಬೇಕು ಇವ್ರು. ಹಂಗ ಮಾಡ್ತೇನೆ ನಾನು. ಹಂಗ ಇದ್ರ ಸರಿ ಹೋಗುದಿಲ್ಲ ಇದು.